ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಬರದ ಮಧ್ಯೆಯೂ ಬಿರುಸಿನ ಜಾತ್ರೆ. ಬರದ ನಾಡೇ ಎಂದು ಹೆಸರುವಾಸಿಯಾಗಿರುವ ವಿಜಯಪುರ ಜಿಲ್ಲೆ ಚಡಚಣ ತಾಲೂಕಿನ ಜೇವೂರು ಗ್ರಾಮದಲ್ಲಿ ಹಠಯೋಗಿ ರೇವಣಸಿದ್ದೇಶ್ವರ ಮಹಾರಾಜರ 33ನೇ ಪುಣ್ಯಾರಾಧನೆ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ಜರುಗಿತು. 5 ದಿನಗಳ ಕಾಲ ನಡೆದ ಈ ಜಾತ್ರೆಯಲ್ಲಿ 5ನೇ ದಿನ ಬೆಳಗಿನ ಜಾವ ದೇವರ ಗದುಗೆಗೆ ಹೂವು ಪುಷ್ಪಗಳಿಂದ ಅಲಂಕಾರಗೊಳಿಸಿ ವಿಶೇಷ ಪೂಜೆ ನೈವೇದ್ಯ ಸಲ್ಲಿಸಲಾಯಿತು. ನಂತರ ತೋಟದ ಆಶ್ರಮದಿಂದ ಆನೆ ಅಂಬಾರಿ ಮೇಲೆ ಶ್ರೀ ರೇವಣಸಿದ್ದೇಶ್ವರ ಮಹಾರಾಜರ ಭಾವಚಿತ್ರದ ಭವ್ಯ ಮೆರವಣಿಗೆ ಹನುಮಾನ್ ದೇವಸ್ಥಾನದಲ್ಲಿ ಮೊಸರುಗಡಿಗೆ ಒಡೆದು ನಂತರ ದೇವರಿಗೆ ಪುಷ್ಪವೃಷ್ಟಿ ನೆರವೇರಿಸಲಾಯಿತು. ಸಾಯಂಕಾಲ 4 ಗಂಟೆಗೆ ಭಕ್ತರಿಂದ ಕಲ್ಲಿನ ರಥೋತ್ಸವ ಎಳೆಯುವುದು, ಪೈಲ್ವಾನರ ಜಂಗಿ ನಿಕಾಲಿ ಕುಸ್ತಿಗಳು ಹಾಗೂ ರಾತ್ರಿ ವರ್ಣರಂಜಿತ ಚಿತ್ರ ವಿಚಿತ್ರ ಮದ್ದು ಸುಡಲಾಯಿತು. ಈ ಜಾತ್ರಾ ಮಹೋತ್ಸವಕ್ಕೆ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡು ರೇವಣಸಿದ್ದೇಶ್ವರ ಮಹಾರಾಜರ ಆಶೀರ್ವಾದ ಪಡೆದರು. ಇದು ಚಡಚಣದಿಂದ ಹಸನ್ ಮಕಾಂದಾರ್ ಅವರ ವರದಿ.
ಸಾಮೂಹಿಕ ಲಗ್ನ, ಅನ್ನ ಸಂತರ್ಪಣೆ, ಪ್ರವಚನ, ಕೀರ್ತನ, ಭಜನೆ, ಡೊಳ್ಳಿನಾಡ, ನಾಟಕ, 5 ದಿವಸದ್ದು ಪೂರ್ತಿ ಎಲ್ಲ ಕಥೆ ಎಲ್ಲ ಆಗ್ಯದ ಸರಿಯಾಗಿ. ಜನಸಂಖ್ಯೆ 25ರಿಂದ 30,000 ಜನಸಂಖ್ಯೆ ಪ್ರತಿದಿನ.
ಪ್ರತಿದಿನ.
ಹೊಸ ಹೊಸ ಮುಂದಿನ ಸಲ ಮಾಡ್ತೀವಿ ರೀ. ಈ ಸಲ ಇದ್ದುದೇ ಜಾತ್ರೆ ಮಾಡೋ ಪ್ರಕಾರ ಈ ಸಲ ಭಯಂಕರ ಅದ್ದೂರಿಯಾಗಿ ಜಾತ್ರೆ ನಮ್ಮದು. ಯಾವ ಭಕ್ತರಿಗೆ ಮನೆತನ ಹೋಗಿ ಪಟ್ಟಿ ಬೇಡಂಗಿಲ್ಲ ನಾವು. ಭಕ್ತರೇ ಗುಡಿಗೆ ತಂದು ಕೊಡ್ಬೇಕು. ಮಠದ ಕಮಿಟಿ ಮಾಡಿದೆವು, ಕಮಿಟಿ ಅದ ಇಲ್ಲಿ. ಕಮಿಟಿ ಅಂದ್ರೆ ಯಾರು ಚೇರ್ಮನ್ ಇಲ್ಲ, ಅಧ್ಯಕ್ಷರಿಲ್ಲ, ಯಾರು ಇಲ್ಲ. ಇದಕ್ಕೆ ದೊಡ್ಡದವನೇ ಅಧ್ಯಕ್ಷ, ಹೆಚ್ಚು ದೊಡ್ಡದವ ಅಧ್ಯಕ್ಷ, ಕಮ್ಮಿ ದೊಡ್ಡದವ ಉಪಾಧ್ಯಕ್ಷ, ಉಳ್ಕಿದವರೆಲ್ಲ ಡೈರೆಕ್ಟ್ರಿ ಊರೆಲ್ಲ. ಆ ಪ್ರಕಾರ ದೇವ್ರ ವಿಶೇಷ ಏನ್ರಿ, ಬಡವರಿಗೆ ಬೇಡದ್ ಕೊಟ್ಟನ ಮುತ್ಯ. ಏನ್ ಬೇಕಾದ ಬೇಡದವ್ರಿಗೆ ಅವ್ರು ಏನ್ ಮನಸ್ಸನ್ನ ಅಂದ್ ಹೋಗ್ಯಾರ ಅದೆಲ್ಲ ಕೊಟ್ಟನ ಮುತ್ಯ.
ಎಷ್ಟು ವರ್ಷದಿಂದ?
ಬೇಡದಂತ ಕೊಟ್ಟ. 33ನೇ ವರ್ಷ ರೀ ಸರ್ ಈ ಸಲ ಜಾತ್ರೆ. 30 ಮುನ್ನಾರಾಧನೆ.
ಪುಣ್ಯ ಆರಾಧನಾ
ನಮ್ಮ ಹೆಸರು ಶಿವಗೊಂಡ ಗೌಡ ತುಕಾರಾಮ್. ನಾವು ಗ್ರಾಮ ಪಂಚಾಯತಿ ನಮ್ಮ ಮನೆಯವ್ರ ಹೆಣ್ಮಕ್ಳು ಸದಸ್ಯರು.
ಮೆಂಬರ್.
ತಂದೆಯವರೇ ಮಾಡಿಸ್ಕೊಟ್ಟಾರೆ.
ನಿಮ್ಮ ತಂದೆಯವರ?
ನಮ್ಮ ತಂದೆಯವ್ರಿಗೆ ತುಕಾರಾಮ್ ಗೌಡ ಬಿರಾದರ್ ಮಾಡ್ಯಾರ, ಅವರೇ ಮಾಡಿಸ್ಕೊಟ್ಟಾರ ಅದು ಬೆಳಿಗ್ಗೆ.
ಎಷ್ಟು
3 ವರ್ಷ ಯಾರು ಇಲ್ಲಿ ಕೂಡ ಬೆಳಿತಾರ, ಆ 3 ವರ್ಷದ ಆಗಾನ ತಳಿಗೆ ಅವ್ರಿಗೆ ಬೆಳಿಗದ ಕೊಡೋದು ತಳಿಗೆ ನೇಮ್ ಮಾಡ್ಯಾರ ಮಠದ ವತಿಯಿಂದ. ಅದು ಬೆಳ್ಳಿಗದ ಇನ್ನಿತನ ಯಾರೂ ಒಯ್ದಿಲ್ಲ. 3 ವರ್ಷ ಯಾರೂ ಗೆದ್ದಿಲ್ಲ ಪುಲ್ವಾನ
3 ವರ್ಷ ಗೆದ್ದರೆ ಅವರಿಗೆ ಬೆಳ್ಳಿಗದ ಸಿಗುತ್ತೆ, ಇಲ್ಲಾಂದರೆ ಇಲ್ಲ.
ಬೆಳ್ಳಿಗದ ಇಲ್ಲ.
ಎಷ್ಟು ಇದು ಕೆಜಿ ಇದೆ ಅದು?
ಅದು 2.5ರಿಂದ 3 ಕೆಜಿ ತನ ಅದ ಅಂತ.
ಅಂದಾಜು 3 ಕೆಜಿವರೆಗೂ ಇದೆ. ಕುಸ್ತಿ ಎಷ್ಟು ಲಕ್ಷವರೆಗೂ ಆಡಿಸ್
ಕುಸ್ತಿ 2.5ರಿಂದ 3 ಲಕ್ಷ ರೂಪಾಯಿ ಕುಸ್ತಿ ರೀ. ಎಲ್ಲರೂ ಶಾಸಕರು ನಮ್ಮ ಯಶವಂತರಾವ್ ಪಾಟೀಲ್ರು 1,01,000 ಕೊಟ್ರ, ದೇವಾನಂದ್ ಚವ್ಹಾಣ 75,000 ರೂಪಾಯಿ ಕೊಟ್ರ, ಇನ್ನಿತರೆಲ್ಲ ಕೋರೆ ಸಾವ್ಕಾರ ಕೊಟ್ರ, MR Patil ಕೊಟ್ಟಾರಿ, ಮತ್ತು ಕಾರ್ಖಾನೆ ಡೈರೆಕ್ಟರ್ಗಳೆಲ್ಲ ದಾನಮ್ ಗೋರ್ತಿ, ಮತ್ತು ಅಪ್ಪು ನಡಿಗೇರಿ ಅವ್ರ ಮನೆಯವರು, ರಾವಳಿ ಜಟ್ಟಪ್ಪ, ಎಲ್ಲರೂ ಕಾರ್ಖಾನೆ ಡೈರೆಕ್ಟರ್ ಎಲ್ಲರೂ ಕೊಟ್ಟಾರ.
ವರ್ಷ ವರ್ಷ?
4 ವರ್ಷ 3 ವರ್ಷ ಯಾರ್ಯಾರು ಪಾಳೆ ಹುಡುಕಿ 2-2 ವರ್ಷ 3-3 ವರ್ಷ ಪಾಳೆ ಸಿಗಲ್ಲ. ನಾನು ಅಂತ ಇನ್ನು ಸದ್ಯ ನಾವು ಊಟ ಕೊಡಬೇಕು ಒಂದು ದಿವಸದ 1 ಲಾಖ ಅಂದ್ರೆ ಮುಂದೆ ಮೂರನೇ ವರ್ಷ ನಾಲ್ಕನೇ ವರ್ಷ ಪಾಳೆ ಸಿಗ್ತದೆ. ಮತ್ತು ಜಾತ್ರೆ ನಡೆದು ಆನೆ ಅಂಬಾರಿ, 5 ದಿವಸ ಜಾತ್ರೆ, 5 ದಿವಸ ಊಟ, ಸತಿ ಖುಷಿ ಚಾಲು ಆದವು. 3 ವರ್ಷ ಜಾತ್ರೆ, ದನಗಳ ಜಾತ್ರೆ ಚಾಲು ಆಯ್ತು. ನಾವು ತಾಲೂಕು ಪಂಚಾಯತಿ ಮೆಂಬರು, ತಾಲೂಕು ಪಂಚಾಯತ್ ಸದಸ್ಯರು
ಯಾವ ಊರ್ದವ್ರು ಅವರು?
ನಾವು.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.